ಇಂಗ್ಲಿಷ್ ಮಾತಾಡೋದರಲ್ಲಿ ದೊಡ್ಡ ಸಮಸ್ಯೆ ಏನೆಂದರೆ, ನೀವು ಸಣ್ಣ ತಪ್ಪು ಮಾಡಿದರೂ ಜನರು ಗೇಲಿ ಮಾಡಲು ಪ್ರಾರಂಭಿಸುತ್ತಾರೆ ಮತ್ತು ಯಾರಾದರೂ ಒಂದು ಸಣ್ಣ ಕಠಿಣ ಪದ ಬಳಸಿದರೂ ನಾವು ತಕ್ಷಣ ಗೂಗಲ್ ಮಾಡಲು ಸಿಲುಕಿಕೊಳ್ಳುತ್ತೇವೆ. ಮತ್ತು ಕಲಿಯುವುದು ಹೇಗೆ, ಮಾತಾಡುವುದು ಹೇಗೆ ಅಂತ ನಿಮಗೆ ಪ್ರಶ್ನೆನಾ? ಸೊ ಅದಕ್ಕಾಗಿ SpeakX ಆ್ಯಪ್ ಡೌನ್ಲೋಡ್ ಮಾಡಿ. ಕನ್ನಡ ಮಾತಾಡುವುದು ಹೇಗೆಂದು ನಿಮಗೆ ಗೊತ್ತಿದೆ, ಏಕೆಂದರೆ ನಮ್ಮ ಸುತ್ತಮುತ್ತ ಯಾರಾದರೂ ಕನ್ನಡ ಮಾತಾಡುವವರು ಇದ್ದೇ ಇರುತ್ತಾರೆ. ಸೊ ಅದಕ್ಕಾಗಿ ನಮಗೆ ಕನ್ನಡ ಬರುತ್ತೆ. SpeakX ಆ್ಯಪ್ನಲ್ಲಿ ನಾವು ಗಂಟೆಗಟ್ಟಲೆ ಮಾತಾಡಬಹುದು. ಅಲ್ಲಿ ಎ ಐ ಟೀಚರ್ ಇರುವುದರಿಂದ ಅದು ಮೂವೀಸ್ ಬಗ್ಗೆ ಆಗಿರಲಿ, ಕ್ರಿಕೆಟ್ ಬಗ್ಗೆ ಆಗಿರಲಿ ಮತ್ತು ರೆಸ್ಟೋರೆಂಟಲ್ಲಿ ಫುಡ್ ಯಾವ ರೀತಿ ಆರ್ಡರ್ ಮಾಡಬೇಕು ಇಂಗ್ಲೀಷ್ನಲ್ಲಿ ಮಾತಾಡಿ, ಪ್ರತಿಯೊಂದು ವಿಷಯದ ಬಗ್ಗೆ ಇಂಗ್ಲೀಷ್ನಲ್ಲಿ ಮಾತನಾಡಲು ಕಲಿಸಿಕೊಡುತ್ತದೆ. ಮತ್ತು ಎ ಐ ಟೀಚರ್ ಆಗಿರೋದರಿಂದ ಅದರ ಮುಂದೆ ತಪ್ಪು ಮಾಡಿದರೂ ಯಾವುದೇ ತರಹದ ನಾಚಿಕೆ ಇಲ್ಲ ಮತ್ತು ಭಯ ಕೂಡ ಇಲ್ಲ. ನನಗೆ ಜಸ್ಟ್ ಒನ್ ಮಂತ್ ಆಗಿದೆ, but now I feel confident speaking English. ನಿಮ್ಮಲ್ಲಿ ಯಾರಾದರೂ ಸ್ಪೋಕನ್ ಇಂಗ್ಲಿಷ್ ಕಲಿಯಲು ಬಯಸಿದರೆ SpeakX is the best. So download now SpeakX.